ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ದೇಶದಲ್ಲಿ ಜನವಿರೋಧಿ ಆಡಳಿತದಿಂದ ರೈತ ಕಾರ್ಮಿಕರ ಬದುಕು ಬೀದಿಗೆ ಬಿದ್ದಿದೆ ಎಂದು ಅವರಿಗೆರೆ ಉಮೇಶ್ ಅವರು ಆರೋಪಿಸಿದರು. ದಾವಣಗೆರೆ ಜಿಲ್ಲೆ ಜಗಳೂರು ಪಟ್ಟಣದ ಪ್ರವಾಸಿ ಮಂದಿರದಿಂದ ಹೊರಟ ಸಿಪಿಐ ಪಕ್ಷದಿಂದ ಕಾರ್ಯಕರ್ತರು ಮಹಾತ್ಮ ಗಾಂಧಿ ವೃತ್ತದಲ್ಲಿ ಜಮಾಯಿಸಿ ಅಖಿಲ ಭಾರತ ಪ್ರತಿಭಟನಾ ಚಳುವಳಿ ಬೆಂಬಲಿಸಿ ಮಾತನಾಡಿದರು.
ಲಾಲ್ ಜೆಂಡಾ, ಲಾಲ್ ಜೆಂಡಾ. ನಡೆಯುತ್ತಿರುವ ಸಿಪಿಐನ ಪ್ರತಿಭಟನಾ ದಿನಾಚರಣೆಗೆ ಲಾಲ್ ಜೆಂಡಾ, ಲಾಲ್ ಜೆಂಡಾ.
ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ ಈಡೇರಿಸಿಕೊಳ್ಳತಕ್ಕಂಥ ನಿಟ್ಟಿನಲ್ಲಿ ಏನು ನಮ್ಮ ಮತಗಳನ್ನ ಮತ ಕದೀತರೋ ಮತ ಹಾಕಿಸ್ಕೊಂಡು ಇವತ್ತು ಎಲ್ಲ ಒಂದು ಕಡೆ ಸ್ವಾತಂತ್ರ್ಯ ಬಂದು 75-70 ವರ್ಷ ಕಳೆದರೂ ಕೂಡ ನಮಗೆ ಸಾಮಾಜಿಕ ನ್ಯಾಯ, ಅಂಬೇಡ್ಕರ್ ಆಶಯಗಳು, ಸಂವಿಧಾನ ಆಶಯಗಳು ವಂಚಿತ ಆಗ್ತಿದೆ. ಅಂತ ನಿಟ್ಟಿನಲ್ಲಿ ನಿರಂತರವಾಗಿ ಚಳವಳಿಯನ್ನು ಮಾಡ್ಕೊಳ್ತಾ ಬಂದಿರತಕ್ಕಂಥ ಕಮ್ಯುನಿಸ್ಟ್ ಪಾರ್ಟಿ, ಎಡವಾದ ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು ನಿರಂತರವಾಗಿ ಧ್ವನಿ ಎತ್ತುವ ಮೂಲಕ ಎಲ್ಲ ಒಂದು ಸ್ವಾಸ್ಥ್ಯ ಸಮಾಜವನ್ನು ಕಟ್ಟಲಿಕ್ಕೆ ನಿರಂತರವಾಗಿ ಚಳುವಳಿ ಚಳವಳಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಶ್ಲಾಘನೀಯವಾದ್ದು. ಮುಂದಿನ ದಿನಗಳಲ್ಲಿ ಇಂಥ ಒಂದು ಕಮ್ಯುನಿಸ್ಟ್ ಪಾರ್ಟಿ ಅಂತ ಎಡಪಂಥೀಯ ಪಕ್ಷಗಳು ರಾಜ್ಯದಲ್ಲಿ
ರೈತ ಮಹಿಳೆಯರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳು, ಹಾಗೆ ಕಾರ್ಮಿಕರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳು, ದಲಿತರ ಮೇಲೆ ನಡೀತಿರ್ತಕ್ಕಂಥ ದೌರ್ಜನ್ಯಗಳು, ಇನ್ನು ಮೊನ್ನೆ ಮೊನ್ನೆ ಉತ್ತರ ಪ್ರದೇಶದ ಒಂದು ಹಳ್ಳಿಯಲ್ಲಿ ಪೊಲೀಸರ ಸಮ್ಮುಖದಲ್ಲೇ ದಲಿತ ತಂದೆ ಮಗನನ್ನ ಹೀನವಾಗಿ ಥಳಿಸಿ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡ್ತಾರೆ.